ಕಾಪು ವೆಂಕಟರಮಣ ದೇವಸ್ಥಾನದಲ್ಲಿ ಧನ್ವಂತರಿ ಮಹಾಹವನ ಸಂಪನ್ನಗೊಂಡಿತು. ಕಾಪು ವೆಂಕಟರಮಣ ದೇವಸ್ಥಾನದಲ್ಲಿ ಬೆಳಗ್ಗೆ ಏಳುವರೆ ಗಂಟೆಗೆ ಪ್ರಾರ್ಥನೆ ಮೂಲಕ ಹವನ ಆರಂಭವಾಯಿತು. ಮಧ್ಯಾಹ್ನ ವೆಂಕಟರಮಣ ದೇವರಿಗೆ ಮಹಾಪೂಜೆ, ಬೆಳಿಗ್ಗೆ ಹನ್ನೊಂದುವರೆಯಿಂದ ಆಯುರ್ವೇದ ವೈದ್ಯ ವಿದ್ಯಾರ್ಥಿಗಳಿಂದ ಅಶ್ವಿನಿ ಧನ್ವಂತರಿ ಮಂತ್ರಾದಿ ಅಷ್ಟಾಂಗ ಪಾರಾಯಣ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿವಿಧ ಆಯುರ್ವೇದ ಔಷಧಿಯ ದ್ರವ್ಯಗಳು, ಗಿಡಮೂಲಿಕೆಗಳು, ಫಲವರ್ಗ, ಧಾನ್ಯವರ್ಗ, ಗೋ ಉತ್ಪನ್ನ, ಔಷಧಿ ಚೂರ್ಣ, ಧನ್ವಂತರಿ ಪಾಕ ಹಾಗೂ ವಿವಿಧ ಸುಗಂಧ ದ್ರವ್ಯಗಳ ಸಹಿತ ಯಾಗದ ಮಹಾಪೂರ್ಣಾಹುತಿ ನಡೆಯಿತು. ಮಹಾಮಂಗಳಾರತಿ ಬಳಿಕ ಭೋಜನ ಪ್ರಸಾದ ವಿತರಣೆಯಾಯಿತು.
ಅಜ್ಜ.